ಅಲ್ಲಿ ಅಚಾನಕ್ ಏನಪ್ಪ ಅಂದ್ರೆ ಬೈ ಚಾನ್ಸ್ ಅದು ಮುತ್ತು ಆಗಿಲ್ಲ, ಕ್ಲೋಸಪ್ ಆಗಿ ಮಾಡಿದ್ದಾರೆ ಪಾತ್ರನ, ಭಾಳ ಸೂಪರಾಗಿ ಮಾಡಿದ್ದಾರೆ ಪಾತ್ರನ ವಿಡಿಯೋಗಳಲ್ಲಿ ಅವರು.
ಸರ್, ಹಂಗಾದ್ರೆ ನೀವು ಮುತ್ತು ಕೊಟ್ಟಿದ್ದನ್ನ ಅವ್ರು ಯಾಕೆ ನಿರಾಕರಿಸ್ತಾರೆ ಸರ್? ಇಡೀ ಕರ್ನಾಟಕಕ್ಕೆ ಅದೇ ಅನ್ನಿಸ್ತಾರೆ, ಅದು ಯಾಕೆ ಆ ಮಹಿಳೆ ಒಂದು ಆ ಪಾತ್ರಧಾರಿ ನಿರಾಕರಿಸ್ತಾರೆ ಅಂತ?
ಇಲ್ಲ ಮೇಡಮ್ ಅವರೇ, ಅದು ಅವ್ರಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಪಾತ್ರ ಮಾಡಾಗ ಮೇಡಮ್ ಅವರೇ ಅದನ್ನು ಆ ಸಿಚುವೇಶನ್ ತಕ್ಕಂತೆ ಅಭಿನಯ ಮಾಡ್ತೀವಿ ಮೇಡಮ್ ಅವರೇ. ಅಲ್ಲ ಅಭಿನಯ ಮಾಡಾಗ ನಾವು ಮೇಕಪ್ ಮಾಡಿಬಿಟ್ಟಿರ್ತಾರೆ, ಲೈಟ್ ಎಲ್ಲ ಹೊಡಿತಾ ಇರ್ತ ಕಣ್ಣಿಗೆ, ಅದು ಅಚಾನಕ್ಕಾಗಿ ಹಿಂಗೆ ಮಾಡಬೇಕು ಅಂತ ಯಾರೂ ಮಾಡಲ್ಲ ಕಲಾವಿದರು.
ನಿಮಗಾಗದೇ ಇದ್ದವ್ರು ನಿಮ್ಮ ಕೈಲಿ ಕಿಸ್ ಕೊಡ್ಸೋಕ್ಕಾಗುತ್ತೆ, ಆದ್ರೆ ಅವ್ರು ಹೇಳಿ ಮಾಡ್ಸೋಕ್ಕಾಗುತ್ತಾ ನಿಮಗೆ?
ಇಲ್ಲ ಇಲ್ಲ ಮೇಡಮ್ ಅವರೇ, ಅದು ಅದಿಲ್ಲ. ಅದು ಅಚಾನಕ್ ಅಂದ್ರೆ ಮುತ್ತು ಕೊಟ್ಟಿಲ್ಲ ಮೇಡಮ್ ಅವರೇ, ಯಾರೋ ಬಿಂಬಿಸಿ ನಮ್ಗೆ ಆಗದೋದ್ರು ಹಿಂಗೆಲ್ಲ. ಅದು ನಿನ್ನೆಯಿಂದಲ್ಲ ಇವತ್ತಿಂದ ಮೇಡಮ್ ಅವರೇ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಬೈದೆ ಮೇಡಮ್ ಅವರೇ.
ಕಮೆಂಟ್ಸ್ ಹಾಕ್ತಾರೋ ಸಾಕಷ್ಟು ಜನರು ಏನಂತಾರೆ, ಕಿಸ್ ರಾಜೇಶ್ ಆಗಿರ್ಬೋದು, ಪೋಲಿ ರಾಜೇಶ್ ಅಂತ ಹೇಳ್ಬೇಕು ಕಮೆಂಟ್ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ
ಏನು ಇವನು ಈಗ ಹುಡುಗ ಯುವಕ ಈ ಥರ ಇವ್ನು ಹಿಂಗೆಲ್ಲ ಬೆಳೀತಾವನಲ್ಲ, ಇನ್ನು ಮುಂದೆ ಎಲ್ಲಿ ಏನೋ ಯಾವ್ದಾದ್ರು ಉನ್ನತ ಸ್ಥಾನಕ್ಕೆ ಹೊಂಟದನೇನೋ ಅನ್ನೋ ಒಂದು ಇದರಲ್ಲಿ ನನ್ನ ತೇಜವಜ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ.
ಈ ಕೆಲವ್ರು ಮೋಸ್ಟ್ಲಿ ನಮ್ಗೆ ಗೊತ್ತಿರೋ ಒಳ್ಳೆ ಹುಡುಗ ಯಾರೋ ಬೇಕು ಬೇಕು ಅಂತ ಪ್ರಚಾರ ಮಾಡಿರ್ಬೋದು, ಅದೊಬ್ಬ ದೇವ್ರಿಗೊಬ್ಬನ ಗೊತ್ತು. ನಮ್ಮ ಕಣ್ಣಾಗ ಒಳ್ಳೆ ಹುಡುಗ ಅವನು.
ಸರ್, ಈಗ ವಿಡಿಯೋ ನಮ್ಮ ಕಣ್ಮುಂದೆನೇ ಇದೆ, ಇದನ್ನ ಹೆಂಗ್ ಕ್ಲೈಮ್ ಮಾಡ್ತೀರಾ ಸರ್?
ಲಾಸ್ಟ್ ಮೂಮೆಂಟ್ ಮಾಡಿದಾಗ ನನಗೆ ಗಿರ್ಗಿಟ ಹೊಡಿಸ್ತಾರೆ. ಇದಕ್ಕೂ ಮೊದಲು ಅವರು ವಿಡಿಯೋ ಇದೆ ನೋಡಿ, ಸುತ್ತ ಗಿರ್ಗಿಟ್ಗೆ ಹೊಡಿಸ್ತಾರೆ. ಒಂದು ಆರು ಗಿರ್ಗಿಟೆ ಹೊಡಿಸಿದಾಗ ನಾನು ಆಡ ಆಡ್ಕೊಂಡು ಬರ್ಬೇಕಾರ ಕೈ ಹಿಂಗೆ ಮೂಮೆಂಟ್ ಹಾಕೊಂಡು ಆಡ್ಬೇಕಾರ ಅದು ಹಿಂಗೆ ಹತ್ರಕ್ಕೆ ಬಂದಾಗ ಕ್ಲೋಸ್ ಅಪ್ ಇದ್ದಾರೆ ಮೇಡಮ್ ಅವರೇ. ಅದು ಕ್ಲೋಸ್ ಅಪ್ನ ಏನು ಮಾಡ್ರೆ ಮುತ್ತು ಕೊಟ್ಟರು ಅನ್ಕೊಂಡು ಬಿಂಬಿಸ್ತಾ ಇದ್ದಾರೆ ಮೇಡಮ್ ಅವರೇ.
ಸರ್, ಹಂಗಂದ್ರೆ ನೀವು ಮುತ್ತು ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ ಮೇಡಮ್ ಅವರೇ, ನಾನು ಪಾತ್ರ ಮಾಡ್ಬೇಕಾದ್ರೆ ಅದು ಮೂಮೆಂಟ್ಸಲ್ಲಿ ಅದು ನನ್ನ ಹತ್ರ ಕ್ಲೋಸ್ ಅಪ್ ಆಗಿ ಮಾಡಿದ್ದಾರೆ ನೋಡಿ, ವಿಡಿಯೋ ನೋಡಿ ಇದೆ, ಅದ್ರ ಹತ್ರಕ್ಕೆ ಬಂದಿದ್ದಾರೆ, ಮುತ್ತು ಕೊಟ್ಟಿಲ್ಲ ಮೇಡಮ್ ಅವರೇ.
ನಾಟಕ ನಮ್ಮ ಗ್ರಾಮದಲ್ಲಿ ನಡೆದಿಲ್ಲ ಸರ್, ಅದಕ್ಕೆ ಬಂದಿರೋದು. ನಮ್ಮ ಗ್ರಾಮದ ಹುಡುಗ, ನಾನು ಗ್ರಾಮದಾಗ ಬಂದೆ. ನಮ್ಮ ಗ್ರಾಮಕ್ಕೆ ಕೆಟ್ಟ ಹೆಸರು, ಬೀರುಂಡಿ ಗ್ರಾಮಕ್ಕೆ ಕೆಟ್ಟ ಹೆಸರು ಬರ್ತಾರೆ ಅಂತ ಬಂದಿದೆ. ಬೀರುಂಡಿ ನಾಟಕ ನಡೆದಿಲ್ಲ.
ನಾನೇನು ಕಲಾರಂಗದಲ್ಲಿ ನಾನೇನು ಅಧ್ಯಕ್ಷನಾಗಬೇಕಾಗಿತ್ತಿಲ್ಲ ಮೇಡಮ್ ಅವರೇ, ಏನೂ ಇಲ್ಲ. ನಾನು ಬೀರಿ ಉಂಡಿಲಿ ಸಣ್ಣ ಕಲಾವಿದ. ಏನೋ ಬೀರಿ ಉಂಡಿ ಅನ್ನೋದು ಇತ್ತೀಚೆಗೆ ಸ್ವಲ್ಪ ಮುಂಚೂಣಿಯಲ್ಲಿ ಓಡಾಡ್ತಿತ್ತು, ಅದು ತಡ್ಕೊಳಕ್ಕಾನಿಲ್ಲ ಕೆಲವ್ರಿಗೆ, ಈಗ ಹಿಂಗೆ ಮಾಡಿದ್ದಾರೆ.
ಅವ್ರ ಮನ್ಸಿಗೆ ಏನಾರು ನೋವಾಗಿದ್ರೆ ಗುಡ್ ನ್ಯೂಸ್ ವಾಹಿನಿ ಮುಖಾಂತರ ನೀವು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀರಾ?
ಅವರು ಕಲೆನೇ ನೆಮ್ಕೊಂಡು ಜೀವನ ಮಾಡೋಂಥವ್ರು. ನಾವೇನು ವರ್ಷದಲ್ಲಿ ಒಂದು ಆರು ನಾಟಕ ನಡೆದ್ರೆ ಅವರು ಒಂದು ಆರುನೂರು ನಾಟಕ ಮಾಡೋಂಥವ್ರು. ಅವ್ರಿಗೆ ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಮೇಡಮ್ಗೆ ನಾನು ಆ ಚಾಮುಂಡೇಶ್ವರಿ ಆ ಸಿದ್ದಪ್ಪಾಜಿ ಸಾಕ್ಷಿ ಕೈ ಮುಗಿದು ನನ್ನಲ್ಲಿ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಇವತ್ತು ನಿಮ್ಮ ಜೊತೆಲಿ ಮಾಡಿ ಇಪ್ಪತ್ತೆಂಟನೇ ತಾರೀಕಲ್ಲಿ ಮಾಡಿದ್ದು ಅದೇನೋ ಒಂದು ಪ್ರಚಾರ ಆಗಿದೆ, ತಪ್ಪೋ ಏನೋ ಗೊತ್ತಿಲ್ಲ ಮೇಡಮ್ ಅವರೇ. ಏನಾರು ಆಗಿದ್ರ ನಾನು ಆ ಚಾಮುಂಡೇಶ್ವರಿ ಆ ಸಿದ್ದಪ್ಪಾಜಿ ಸಾಕ್ಷಿ ನಿಮ್ಮ ಕೈ ಮುಗಿತೀನಿ, ಕ್ಷಮಿಸ್ಬಿಡಿ ಮೇಡಮ್. ತಪ್ಪಾದ್ರೆ ನಿಮ್ಮ ಪಾದಕ್ಕೆ ಹಾಕೊಳ್ಳಿ ಮೇಡಮ್ ಅವರೇ, ನನ್ನಿಂದ ಏನಾರು ತಪ್ಪಾಗಿದ್ರೆ ಪಾದಕ್ಕೆ ಹಾಕೊಂಡು ಕ್ಷಮಿಸ್ಬಿಡಿ ಮೇಡಮ್ ಅವರೇ.
ನಮಸ್ಕಾರ ವೀಕ್ಷಕರೇ, ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ಧೂಳೆಬ್ಬಿಸ್ತಾ ಇರೋ ಒಂದು ಸುದ್ದಿ ಅಂತ ಅಂದ್ರೆ ಒಂದು ಮುತ್ತಿನ ಕತೆ. ಅಂದ್ರೆ ಒಂದು ದಕ್ಷಯಜ್ಞ ಅನ್ನೋ ಒಂದು ನಾಟಕದಲ್ಲಿ ಬಂದಂತಹ ಒಂದು ಪಾತ್ರದಲ್ಲಿ ಆದಂತಹ ಒಂದು ಏನಿದೆ ಗೊಂದಲ, ಅಂದ್ರೆ ದ್ವಂದ್ವ ಏನಿದೆ ಅದರಿಂದ ಉಂಟಾದಂತಹ ಒಂದು ಕಥೆಯಿಂದ ಇವತ್ತು ಇಷ್ಟೆಲ್ಲ ಕಾರಣ ಸೃಷ್ಟಿಯಾಗ್ತಾ ಇದೆ. ಅದಕ್ಕೆ ಖುದ್ದು ಆ ಪಾತ್ರಧಾರಿನೇ ಬಂದು ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಪಾತ್ರಧಾರಿ ರಾಜೇಶ್ ನಮ್ ಜೊತೆ ಇದ್ದಾರೆ. ಕತೆ ಹಿಂದಿನ ತೆರೆಮರೆಯ ಕಥೆಯನ್ನ ಕೇಳೋಣ. ಸರ್ ನಮಸ್ತೆ. ಸರ್, ಏನಾಯ್ತು ಸರ್ ಅದು? ಎಲ್ಲರಿಗೂ ಇಡೀ ಕರ್ನಾಟಕದೇ ತುಂಬಾ ದ್ವಂದ್ವಮಯವಾಗಿದೆ, ಏನು ಸ್ಪಷ್ಟೀಕರಣ ನೀಡ್ತೀರಾ ಕನ್ನಡ?
ಮೊದಲನೇದಾಗಿ ಕರ್ನಾಟಕದ ಜನತೆಗೆ ಹಾಗೂ ಕಲಾವಿದರಿಗೆ ಕಲಾ ರಸಿಕರಿಗೆ ನನ್ನ ಒಂದು ನಮಸ್ಕಾರಗಳು. ಏನಪ್ಪ ಅಂದ್ರೆ ನಾನು Birihundi ನಮ್ಮದು ಊರು ಮೈಸೂರು ಹತ್ರ, ನನ್ನ ಹೆಸರು ರಾಜೇಶ್ ಅಂತ. ಇದು ನಾಟಕ ಬಂದು ಬೀರಿ ಹುಂಡಿಲಿ ಮಾಡಿರೋದಲ್ಲ, ಮಂಡ್ಯದಲ್ಲಿ ಮಾಡಿರೋದು ಕಲಾ ಕಲಾಮಂದಿರದಲ್ಲಿ. ಇದು ನಾಟಕೋತ್ಸವ ಆಯೋಜನೆ ಮಾಡಿದರು ಒಂದು ಮೂವತ್ತು ದಿನಗಳ ಕಾರ್ಯಕ್ರಮವನ್ನು. ಅದರಲ್ಲಿ ನಾವು ಒಂದು ಮಾದೇಶ್ವರನ ಬೆಟ್ಟ, ಕಪ್ಪಡಿ, ಬೀರಿ ಹುಂಡಿಲಿ ಸಿದ್ದಪ್ಪಾಜಿ ದೇವಸ್ಥಾನ ಇದು, ಹಾಗೆಲ್ಲ ನಾಟಕಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ ಹತ್ತೊಂಬತ್ತು ವರ್ಷದಿಂದ. ನಮಗೂ ಅಕ್ಕ ತಂಗಿರು ಎಲ್ಲ ಇದ್ದಾರೆ. ಆ ಅಕ್ಕ ತಂಗಿರು ಹೊಟ್ಟೆಲೇ ಹುಟ್ಟಿರೋದು, ನಮಗೂ ಫ್ಯಾಮಿಲಿ ಇದೆ. ಏನಪ್ಪ ಅಂದ್ರೆ ಒಂದು ನಾಟಕ ಆಯೋಜನೆ ಮಾಡಿದಾಗ ನಿಮ್ಮ ಟೀಮಿಂದ ಒಂದು ನಾಟಕ ಮಾಡಿಕೊಡಿ ಮಂಡ್ಯ ಕಲಾಮಂದಿರದಲ್ಲಿ, ನೀವೆಲ್ಲ ಚೆನ್ನಾಗಿ ಮಾಡ್ತಿದ್ದೀರಿ ಈ ನಾಟಕನ ಅಂದ್ಕೊಂಡು ನಮ್ಮದೊಂದು ಟೀಮ್ ಇದೆ, ಚಾಮುಂಡೇಶ್ವರಿ ಕಲಾಬಳಗ ಅಂತ. ಆ ಟೀಮ್ಗೆ ಇವತ್ತು ಭಾಳ ಹೆಸರಿದೆ ಮೇಡಮ್. ಯಾಕಂದ್ರೆ ನಾವು ಅಷ್ಟೇ ಒಂದು ಅದ್ಭುತವಾಗಿ ಪಾತ್ರಗಳು ಮಾಡ್ತೀವಿ, ಎಲ್ಲ ಮಾಡ್ತೀವಿ ಮೇಡಮ್ರೆ. ಏನಪ್ಪ ಅಂದರೆ ಇದು ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕಲ್ಲಿ ನಡೆದಿದ್ದ ನಾಟಕ ಇದು ಮಂಡ್ಯ ಕಲಾಮಂದಿರದಲ್ಲಿ. ಅವರು ಮೇಡಮ್ ಅವರು ಪದ್ಮನ ಪಾತ್ರ ಮಾಡಿದರು, ನಾನು ವಸುಂಧನ ಪಾತ್ರ ಮಾಡಿದೆ. ಅಲ್ಲಿ ನಮ್ಮ ಟೀಮೇ ಇದೆ, ಒಂದು ಟೀಮು.
ಸರ್, ನೀವು ಮಾಡಿರ್ತಕ್ಕಂಥ ಪಾತ್ರದಲ್ಲಿ ಆ ಸನ್ನಿವೇಶ ಇತ್ತ ಸರ್?
ಮೇಡಮರೇ, ಅದು ವಸುಂಧರನ ಪಾತ್ರ ಅಂತ ಮಾಡೋದು, ಒಂದು ಗಂಧರ್ವನ ಪಾತ್ರ. ಅದರಲ್ಲಿ ಮೊದಲನೇ ಸೀನೆ ಒಂದು ಟ್ರ್ಯಾಲಿಲಿ ಬಂದು ಎಲ್ಲ ಇದು ಮಾಡ್ಕೊಂಡು ಮಾಡಬೇಕು. ಅದರ ಏನಪ್ಪ ಅಂದ್ರೆ ಅದು ಮೂಮೆಂಟ್ಸಲ್ಲಿ ನಮ್ಮದು ಹಾಡುಗಳಿದೆ. ಅದು ಮೊದಲನೇ ಸೀನಲ್ಲ ಮೇಡಮರೇ, ಫಸ್ಟ್ ಆಫ್ ಆಲ್ ಅದು ಲಾಸ್ಟ್ ಎಂಡ್ ಸೀನು ಮೇಡಮರೇ. ಅದೇನಾಯಿತು ಅಂದ್ರೆ ಹಾಡು ಆಡ್ಬೇಕಾರೆ ಅದು ಮೂಮೆಂಟ್ಗಳು ಅವೆಲ್ಲ ಆಡ್ಬೇಕಾದ್ರೆ ಬರುತ್ತೆ ಮೇಡಮರೇ. ಅಲ್ಲಿ ಅಚಾನಕ್ ಏನಪ್ಪ ಅಂದ್ರೆ ಬೈ ಚಾನ್ಸ್ ಅದು ಮುತ್ತು ಆಗಿಲ್ಲ, ಕ್ಲೋಸಪ್ಪಾಗಿ ಮಾಡಿದ್ದಾರೆ ಪಾತ್ರನ, ಭಾಳ ಸೂಪರಾಗಿ ಮಾಡಿದ್ದಾರೆ ಪಾತ್ರನ ವೀಡಿಯೋಗಳಲ್ಲಿ ಅವರು. ಇದಿರಲಿದು ಸೆಕೆಂಡು ಸೀನು. ಮೊದಲನೇ ಸೀನಲ್ಲಿ ಭಾಳ ಸೂಪರಾಗಿ ಮಾಡಿದ್ದಾರೆ. ಏನಪ್ಪ ಅಂದ್ರೆ ಅವ್ರು ಭಾಳ ಒಳ್ಳೆ ಕಲಾವಿದರು ಅವರು.
ಸರ್, ಹಂಗಾದ್ರೆ ನೀವು ಮುತ್ತು ಕೊಟ್ಟಿದ್ದನ್ನ ಅವ್ರು ಯಾಕೆ ನಿರಾಕರಿಸ್ತಾರೆ ಸರ್? ಇಡೀ ಕರ್ನಾಟಕಕ್ಕೆ ಅದೇ ಅನ್ನಿಸ್ತಿರೋದು, ಯಾಕೆ ಆ ಮಹಿಳೆ ಒಂದು ಆ ಪಾತ್ರಧಾರಿ ನಿರಾಕರಿಸ್ತಾರೆ ಅಂತೇಳಿ?
ಇಲ್ಲ ಮೇಡಮರೇ, ಅದು ಅವ್ರಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಪಾತ್ರ ಮಾಡಾಗ ಮೇಡಮರೇ ಅದನ್ನು ಆ ಸಿಚುವೇಶನ್ಗೆ ತಕ್ಕಂತೆ ಅಭಿನಯ ಮಾಡ್ತೀವಿ ಮೇಡಮರೇ. ಅಲ್ಲ ಅಭಿನಯ ಮಾಡಾಗ ನಾವು ಮೇಕಪ್ ಮಾಡಿಬಿಟ್ಟಿರ್ತಾರೆ, ಲೈಟ್ ಎಲ್ಲ ಹೊಡಿತಾ ಇರುತ್ತೆ ಕಣ್ಣಿಗೆ. ಅದು ಅಚಾನಕ್ಕಾಗಿ ಹಿಂಗೆ ಮಾಡಬೇಕು ಅಂತ ಯಾರೂ ಮಾಡಲ್ಲ ಕಲಾವಿದರು, ಯಾರೋ ಒಬ್ರು ಮಾಡ್ಬೋದು. ಆದರೆ ಇವತ್ತು ನಾನು ಹತ್ತೊಂಬತ್ತು ವರ್ಷ ಆಯಿತು ರಂಗಭೂಮಿಗೆ ಬಂದು, ಇವತ್ತು ಕಂಟು ನನ್ನ ಹೆಸರು ಎಲ್ಲೂ ಒಂದು ಚುಕ್ಕೆ ಇಲ್ಲ ಮೇಡಮರೇ. ಇದೆಲ್ಲ ಯಾರೋ ಆಗ್ದೋದವರು ಏನೋ ಈಗ ಬಂದವನು ಹುಡುಗ ಬೀರಿ ಹುಂಡಿ ಅಂದ್ಬಿಟ್ಟು ಒಂದು ಹೆಸರು ಉನ್ನತ ಸ್ಥಾನಕ್ಕೆ ಏರ್ತಾದ, ಅವ್ನು ಹೆಂಗಾರ ಮಾಡಿ ತುಳಿಬೇಕು, ಬಿಟ್ರೆ ಇನ್ನು ನಮ್ಗಳಿಗೊಂದು ಸ್ವಲ್ಪ ಎಡವಟ್ಟಾಯ್ತಾ ಮೈಸೂರು ಜಿಲ್ಲೆಯಲ್ಲಿ ಅಂದ್ಬಿಟ್ಟು ನಾನೇ ಒಂದು ಗ್ರೂಪ್ ಮಾಡಿದ್ದೀನಿ ಮೇಡಮ್ರೆ, ಬೆಟ್ಟದ ತಾಯಿ ಚಾಮುಂಡೇಶ್ವರಿ ಅಂತ. ಆ ಗ್ರೂಪು ನಾನೇ ಕ್ರಿಯೇಟ್ ಮಾಡಿರೋದು. ಒಂದು ಐದಾರು ಜನ ಅಡ್ಮಿನ್ ಇದ್ದೀವಿ ನಮ್ಮ ಫ್ರೆಂಡ್ಗಳು ಮಾಡ್ಕೊಂಡು ಆ ಗ್ರೂಪಲ್ಲಿ ಕಲಾವಿದರು ಬರ್ತಡೆ, ಆನಿವರ್ಸರಿ, ಒಂದು ನಾಟಕ ಇದ್ರೆ ಪೋಸ್ಟು, ನಾಟಕದ ವೀಡಿಯೋ ಎಲ್ಲನೂ ನಾನು ಅಪ್ಲೋ ಅಪ್ಲೋಡ್ ಮಾಡ್ತಿರ್ತೀನಿ ಪ್ರತಿದಿನ.
ನಿಮಗಾಗದೇ ಇದ್ದವ್ರು ನಿಮ್ಮ ಕೈಲಿ ಕಿಸ್ ಕೊಡ್ಸೋಕ್ಕಾಗುತ್ತೆ, ಆದ್ರೆ ಅವ್ರು ಹೇಳಿ ಮಾಡ್ಸೋಕ್ಕಾಗುತ್ತಾ ನಿಮಗೆ?
ಇಲ್ಲ ಇಲ್ಲ ಮೇಡಮ್ರೆ, ಅದು ಅದಿಲ್ಲ, ಅದು ನಾನು ಖಂಡಿಸ್ತೀನಿ ಮೇಡಮ್ರೆ. ಯಾಕಂದ್ರೆ ಅಲ್ಲಿ ನಾಟಕ ನಡಿಬೇಕಾದ್ರೆ ಆ ಕಡೆ ಈ ಕಡೆ ಪರದೆ ಪಕ್ಕದಲ್ಲಿ ನಿಂತಿರ್ತಾರೆ ಮೇಡಮ್ ಜನ ಕಲಾವಿದರುಗಳು. ಈ ಕಡೆ ಒಂದಷ್ಟು ಜನ ನಿಂತಿರ್ತಾರೆ, ಈ ಕಡೆ ಒಂದಷ್ಟು ಜನ ನಿಂತಿರ್ತಾರೆ. ಕೆಲವರು ನಿಮಗೆ ಗೊತ್ತು ಇವತ್ತು ಪ್ರಪಂಚ ಎಣ್ಣೆ ಗಿಣ್ಣೆ ಹೊಡೆಯೋರು ಇರ್ತಾರೆ, ಕಲಾವಿದರು ಅಂದ್ರೆ ಎಲ್ಲ ಥರನೂ ಇರ್ತಾರೆ. ಅದರಲ್ಲಿ ರೇಗಿಸ್ತಾ ಇರ್ತಾರೆ. ರೇಗ್ಸ್
ಸರ್, ಅಂದ್ರೆ ನೀವು ಎಣ್ಣೆ ಹೊಡೆದಿರ ಪಾತ್ರ ಮಾಡ್ಬೇಕಾದ್ರೆ?
ಇಲ್ಲ ಇಲ್ಲ ಮೇಡಮ್ರೆ, ನಾನು ಇವತ್ತು ಗಂಟು ಏಳು ವರ್ಷ ಆಯಿತು ಮೇಡಮ್ರೆ ಡ್ರಿಂಕ್ಸ್ ಬಿಟ್ಟು ಮೊದಲು ಕುಡಿತಿದ್ದೆ. ಏಳು ವರ್ಷದಿಂದ ನಾನು ಇವತ್ತು ಗಂಟು ಮುಟ್ಟೂ ಇಲ್ಲ, ಮುಟ್ಟೋದು ಇಲ್ಲ ಮೇಡಮ್ರೆ. ನಾನು ಕಲಾವಿದ್ರಿಗೆ ಲೇಡೀಸ್ಗಳು ಸ್ತ್ರೀ ಪಾತ್ರಧಾರಿಗಳನ್ನ ಅವ್ರನ್ನ ಅಕ್ಕ ತಂಗಿನಂತ Birihundi ರಾಜೇಶಣ್ಣ ಅಂತ ಬಾಯಿ ತುಂಬ ಕರೀತಾರೆ ಎಲ್ಲ. ಎನ್ ಟಿ ಅವರು ಮಂಡ್ಯ ಕಲಾವಿದರು ಆಗ್ಬೋದು, ಬೆಂಗಳೂರು ಕಲಾವಿದರು ಆಗ್ಬೋದು, ತುಮಕೂರವ್ರು ಆಗ್ಬೋದು, ಮೈಸೂರವ್ರು ಆಗ್ಬೋದು, ಅಣ್ಣ ಅಂತಲೇ ಕರೆಯೋದು.
ಕಮೆಂಟ್ಸ್ ಹಾಕ್ತಾರೋ ಸಾಕಷ್ಟು ಜನರು ಏನಂತಾರೆ, ಕಿಸ್ ರಾಜೇಶ್ ಆಗಿರ್ಬೋದು, ಪೋಲಿ ರಾಜೇಶ್ ಅಂತ ಹೇಳ್ಬೇಕು ಕಮೆಂಟ್ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ
ನನ್ನ ಅಭಿಪ್ರಾಯ ಮೇಡಮ್ ಅವ್ರೆ ಏನಂದ್ರೆ ನಿಮಗೆ ಗೊತ್ತು, ಈಗ ಇವತ್ತು ಊರಲ್ಲಿ ನಾನು ಸಿದ್ದಪ್ಪಾಜಿ ದೇವಸ್ಥಾನ ಇದೆ, ಒಂದು ಎಂಟು ವರ್ಷ ಆಯಿತು ನಮ್ಮ ಬೀರಿಹುಂಡಿಲಿ ಓಪನ್ ಆಗಿ. ಒಂದು ವಾರ್ಷಿಕೋತ್ಸವ ಅಲ್ಲಿ, ಒಂದು ಪರ ನಡೆಯೋದಲ್ಲಿ, ಯಾವುದೇ ಒಂದಕ್ಕೂ ಮುಂದಕ್ಕೆ ನಿಂತ್ಕೊಂಡು ಮುಂದಾಳತ್ವಲ್ಲಿ ಈಗ ವಿಶ್ವಕರ್ಮ ಜಯಂತಿ ಬರ್ತಾ ಇದೆ ನೆಕ್ಸ್ಟ್ ವಾರ, ಇನ್ನೊಂದು ವಾರ ಇದೆ ಮೇಡಮ್ ಅವರೇ. ಹೋದ ವರ್ಷ ನಾನು ಗ್ರ್ಯಾಂಡಾಗಿ ಬೀರಿಹುಂಡಿಲೇ ಇದೇ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು, ನಮ್ಮ ಸ್ವಾಮೀಜಿ ಸಾಹೇಬರು, ನಮ್ಮ ವಿಶ್ವಕರ್ಮ ಸಮ ಸ್ವಾಮೀಜಿ ಬಂದಿದ್ರು, ಮುರಳಿ ವಸಂತ ಮೇಡಮ್ ಅಂತ ಬಂದರು. ಅವ್ರಿಗೆಲ್ಲ ಕ್ರೈನಲ್ಲಿ ಓನರ್ ಹಾಕ್ಸಿ ವಿಶ್ವಕರ್ಮ ಜಯಂತಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ, ಬೀರುಂಡಿಲಿ ಅಧ್ಯಕ್ಷರು ಮಾಲೇಗೌಡರು, ಕರಿಗೌಡರು, ಶಿವಣ್ಣ, ಬಾಳೆಗೌಡರು ಅಂತ ಅವರೆಲ್ಲನೂ ಕರೆದು ಎಲ್ಲ ಮಾಡಿದೆ ಮೇಡಮ್ ಅವರೇ. ಕ್ರೈನಲ್ಲಿ ಹೂನಾರ ಪ್ರಪ್ರಥಮ ಬಾರಿಗೆ ಹಾಕ್ಸಿದ್ದೀನಿ ಹೋದ ವರ್ಷ ವಿಶ್ವಕರ್ಮ ಜಯಂತಿಲಿ. ಅದು ಎಲ್ರಿಗೂ ಕಣ್ಣು ಕುಕ್ತು ಮೇಡಮ್ ಅವರೇ. ಏನು ಇವನು ಈಗ ಹುಡುಗ ಯುವಕ ಈ ಥರ ಇವ್ನು ಹಿಂಗೆಲ್ಲ ಬೆಳೀತಾವನಲ್ಲ, ಇನ್ನು ಮುಂದೆ ಎಲ್ಲಿ ಏನೋ ಯಾವ್ದಾದ್ರು ಉನ್ನತ ಸ್ಥಾನಕ್ಕೆ ಹೊಂಟದನೇನೋ ಅನ್ನೋ ಒಂದು ಇದರಲ್ಲಿ ನನ್ನ ತೇಜವಜ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ.
ಸರ್, ಹಾಗಂದ್ರೆ ಸಿದ್ದಪ್ಪಾಜಿಯನ್ನ ಪೂಜೆ ಮಾಡ್ತಕ್ಕಂಥ ಒಂದು ಯುವಕ ಹೆಣ್ಮಕ್ಳಿಗೆ ಇದೇ ಥರನ ಸರ್ ರೆಸ್ಪೆಕ್ಟ್ ಮಾಡೋದು?
ಇಲ್ಲ ಮೇಡಮ್ ಅವರೇ, ನಾನು ಹೆಣ್ಣ ದೇವರು ಅಂತ ಪೂಜಿಸೋನು. ಕಲಾರಂಗದಲ್ಲಿ ಯಾರನ್ನಾರ ಕೇಳ್ಕೊಳ್ಳಿ, ಹತ್ತೊಂಬತ್ತು ವರ್ಷ ಆಯಿತು ನಾನು ಮೊದಲನೇ ಬಾರಿಗೆ ಕೃಷ್ಣ ಪಾತ್ರ ಮಾಡಿದೆ. ಅವತ್ತಿಂದ ಇವತ್ತು ಗಂಟು ಅಷ್ಟೇ ಮಾಡಿದ್ರೆ ನನ್ನ ವೀಡಿಯೋಗಳು ಸುಮಾರು ಆಲ್ಮೋಸ್ಟು ಯೂಟ್ಯೂಬಲ್ಲಿದೆ, ನಾನು ನೋಡ್ಕೊಳ್ಳಿ ಯಾವುದೇ ಯೂಟ್ಯೂಬ್ನು ನಾನು ಹಂಗೆಲ್ಲೂ ಮಾಡಿಲ್ಲ, ಮುಂದಕ್ಕೂ ಮಾಡಲ್ಲ. ಇದೇನಪ್ಪ ಅಂದ್ರೆ ಅದು ಅವತ್ತು ಮಂಡ್ಯದಲ್ಲಿ ನಡೆದ್ರಿಂದ ಅದು ಅಚಾನಕ ಅಂದ್ರೆ ಮುತ್ತು ಕೊಟ್ಟಿಲ್ಲ ಮೇಡಮ್ ಅವರೇ. ಯಾರೋ ಬಿಂಬಿಸಿ ನಮ್ಗೆ ಆಗದೋದ್ರು ಹಿಂಗೆಲ್ಲ, ಅದು ನಿನ್ನೆಯಿಂದಲ್ಲ ಇವತ್ತಿಂದ ಮೇಡಮ್ ಅವರೇ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಬೈದೆ ಮೇಡಮ್ ಅವರೇ.
ನೀವು ಯಾವ ರೀತಿಯಾಗಿ ನಡ್ತೆ ನಡ್ಕೊಂಡಿದ್ರ ಪಾತ್ರ ಮಾಡ್ಬೇಕಾದ್ರೆ ಆ ಮೇಡಮ್ ಸಹ ಕಾಲ್ ಮಾಡಿ ಆ, ಅವಾಚ್ಯ ಶಬ್ದದಿಂದಲೇ ಬೈದಿದ್ದಾರೆ ನಿಮಗೆ. ಈಗ ನೀವೇನು ಹೇಳ್ತಿದ್ರ ಅದ್ರ ಮೇಲೆ ನೀವು ಸ್ಟ್ಯಾಂಡ್ ತಗೋತೀರಾ?
ತಗತೀನಿ ಮೇಡಮ್ ಅವರೇ, ಯಾಕಂದ್ರೆ ಅವ್ರದ್ದಂತೂ ಶುದ್ಧ ಒಂದು ಇಂಚಷ್ಟು ತಪ್ಪಿಲ್ಲ ಮೇಡಮ್ ಅವರೇ. ಅದು ನಂದು ಮೇಡಮ್ ಅವರೇ, ನಾನು ಹೇಳ್ತಾ ಇಲ್ಲ ಈಗ ಬಣ್ಣ ಹಾಕ್ಬಿಡ್ತಾರೆ ಮೇಡಮ್ ಅವರೇ, ಅಲ್ಲಿ ಮೇಕಪ್ ಮಾಡಿಬಿಡ್ತಾರೆ. ಮಧ್ಯಾಹ್ನ ನಮ್ಮ ಪಾತ್ರ ಬರೋದು ಮೂರು ಗಂಟೆ ಆಗುತ್ತೆ. ಊಟ ತಿಂಡಿ ಅಂದರೆ ಇರಲಿ, ಕಲಾವಿದರು ಅಂದ್ರೆ ಊಟ ಮಾಡಿರ್ತವೆ ಇಲ್ಲೋ ಗೊತ್ತಿಲ್ಲ, ಮೇಕಪ್ ಮಾಡಿದಾಗ ಊಟ ಮಾಡೋಕ್ಕಾಗಲ್ಲ ಮೇಡಮ್ ಅವರೇ. ನಾವು ಪಾತ್ರ ಮಾಡಲೇಬೇಕು, ಸಾವಿರಾರು ಜನ ಮುಂದ್ಗಡೆ ಕೂತಿರ್ತಾರೆ ನೋಡ್ತಾ. ಚೆನ್ನಾಗಿ ಮಾಡಿದ್ರ ಕಣೆ ಚೆನ್ನಾಗಿ ಮಾಡಿದ್ರು ಮೈಸೂರಿಂದ ಬಂದು ಒಂದು ಟೀಮ್ ಅಂತ ನಮ್ಮನ್ನು ಹೊಗಳ್ತಾರೆ. ಆದ್ರೆ ಉದ್ದೇಶಪೂರ್ವಕವಾಗಿ ಯಾವುದೇ ನಾನು ಅವ್ರಿಗೆ ಹಿಂಗೆ ಒಂದು ಭಾವನೆ ಇಟ್ಕೊಂಡು ನನ್ನ ನನ್ನ ಜೊತೆಲಿ ಆರು ವರ್ಷದಿಂದನೇ ಪಾತ್ರ ಮಾಡಿದ್ದಾರೆ ಮೇಡಮ್ ಅವರು. ಅವರು ನನ್ನ ಜೊತೆಲಿ ಮಾಡಿ ಅವತ್ತು ಅಷ್ಟೇ, ಅವತ್ತು
ಸರ್, ಆರು ವರ್ಷದಿಂದ ಮಾಡಿದಾರೆ ಅಂತ ಹೇಳ್ತಿದ್ದಾರೆ, ಮತ್ತೆ ಅವ್ರ ಹೆಸರು ಗೊತ್ತಿಲ್ಲ ಅಂತ ಅಂದ್ರೆ ನಾ ಕ್ರಿಯೇಟ್ ಮಾಡಲ್ವಾ?
ಇದು ಮೇಡಮ್ ಅವರೇ ಹೇಳ್ತೀನಿ ಹೇಳ್ತೀನಿ ಕೇಳಮರಿ, ಏನು ಅಂದ್ರೆ ಇದು ನಾಟಕ ಆಯೋಜನೆ ಮಾಡಿದ್ರು, ಒಂದು ಟೀಮ್ ಬಂದು ಕೊಡಿ ಅಂದಾಗ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಮೇಡಮ್ ಅವರೇ. ನಮ್ದೊಂದು ಟೀಮ್ ಇದೆ, ಹೋಗ್ಬಿಟ್ಟು ನಾವು ನಾಟಕ ಮಾಡ್ಕೊಡೋದು ಮೇಡಮ್ ಅವರೇ ಅಷ್ಟೇ.
ಸರ್, ಈಗ ವಿಡಿಯೋ ನಮ್ಮ ಕಣ್ಮುಂದೆನೇ ಇದೆ, ಇದನ್ನ ಹೆಂಗ್ ಕ್ಲೈಮ್ ಮಾಡ್ತೀರಾ ಸರ್?
ಇದೇ ಮೇಡಮ್ ಅವರೇ, ನೋಡಿ ಮೇಡಮ್ ಅವರೇ, ಇದು ಪಾತ್ರ ಮಾಡ್ತಿರ್ಬೇಕಾದ್ರೆ ಲಾಸ್ಟ್ ಮೂಮೆಂಟ್ ಮೇಡಮ್ ಅವರೇ. ಇದು ಲಾಸ್ಟ್ ಮೂಮೆಂಟ್ ಮಾಡಿದಾಗ ನನಗೆ ಗಿರ್ಗಿಟ ಹೊಡಿಸ್ತಾರೆ. ಇದಕ್ಕೂ ಮೊದಲು ಅವರು ವಿಡಿಯೋ ಇದೆ ನೋಡಿ, ಸುತ್ತ ಗಿರ್ಗಿಟ್ಗೆ ಹೊಡಿಸ್ತಾರೆ. ಒಂದು ಆರು ಗಿರ್ಗಿಟೆ ಹೊಡಿಸಿದಾಗ ನಾನು ಆಡ ಆಡ್ಕೊಂಡು ಬರ್ಬೇಕಾರ ಕೈ ಹಿಂಗೆ ಮೂಮೆಂಟ್ ಹಾಕೊಂಡು ಮೇಡಮ್ ಆಡ್ಬೇಕಾರ ಅದು ಹಿಂಗೆ ಹತ್ರಕ್ಕೆ ಬಂದಾಗ ಕ್ಲೋಸ್ ಅಪ್ ಇದ್ದಾರೆ ಮೇಡಮ್ ಅವರೇ. ಅದು ಕ್ಲೋಸ್ ಅಪ್ನ ಏನು ಮಾಡ್ರೆ ಮುತ್ತು ಕೊಟ್ಟರು ಅನ್ಕೊಂಡು ಬಿಂಬಿಸ್ತಾ ಇದ್ದಾರೆ ಮೇಡಮ್ ಅವರೇ.
ಬಿಂಬಿಸ್ತಾ ಇರೋದಲ್ಲ ಸರ್, ಮೇಡಮ್ದು ಬಾಡಿ ಲ್ಯಾಂಗ್ವೇಜ್ ಪ್ಲಸ್ ಅವರ ರಿಯಾಕ್ಷನ್ ಇದಕ್ಕೆಲ್ಲ ದ್ವಂದ್ವಗಳಿಗೆ ಕಾರಣ ಆಗ್ತಾ ಇದೆ.
ನಿಜ ನಿಜ ಮೇಡಮ್ ಅವರೇ, ನಾನು ಎಲ್ಲಿ ಮುತ್ತು ಮುತ್ತು ಕೊಟ್ಬಿಟ್ಟೋನೇನೋ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಒಂಚೂರು ಒಂದು ಕ್ಷಣ ಅಂಜುತ್ತಾರೆ ಮೇಡಮ್ ಅವರೇ, ಮುತ್ತು ಕೊಟ್ಬಿಟ್ಟನೇನೋ ಅಂದ್ಬಿಟ್ಟು ರಿಯಾಕ್ಷನ್ ಹಿಂದಕ್ಕೆ ಹೋಯ್ತಾರೆ ಅವರು.
ಸರ್, ಹಂಗಂದ್ರೆ ನೀವು ಮುತ್ತು ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ ಮೇಡಮ್ ಅವರೇ, ನಾನು ಪಾತ್ರ ಮಾಡ್ಬೇಕಾದ್ರೆ ಅದು ಮೂಮೆಂಟ್ಸಲ್ಲಿ ಅದು ನನ್ನ ಹತ್ರ ಕ್ಲೋಸಪ್ ಆಗಿ ಮಾಡಿದ್ದಾರೆ ನೋಡಿ, ವಿಡಿಯೋ ನೋಡಿ ಇದೆ, ಅದ್ರ ಹತ್ರಕ್ಕೆ ಬಂದಿದ್ದಾರೆ, ಮುತ್ತು ಕೊಟ್ಟಿಲ್ಲ ಮೇಡಮ್ರೆ. ಒಟ್ಟಲ್ಲಿ
ಸರ್, ನಾಟಕದ ಮಾಸ್ಟರ್ ಅಂದ್ರೆ ನಿಮಗೆ ಈ ಥರ ಸೀನ್ಸ್ಗಳನ್ನ ಹೇಳ್ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಮೇಡಮ್ರೆ, ಯಾರು ಹೇಳ್ಕೊಡಲ್ಲ. ಒಂದು ಕೆಲವೊಂದು ಹಾಡುಗಳಿರುತ್ತೆ, ಆ ಹಾಡುಗಳಲ್ಲಿ ನಾವೆಲ್ಲ ಹಂಗೆ ಅಭಿನಯ ಮಾಡ್ಕೊಂಡು ಆಡ್ದಾಗಲೇ ಅದು ಜನಗಳಿಗೆ ಇಂಪ್ರೆಸ್ ಆಗೋದು, ಕಲಾವಿದರುಗಳಿಗೆ. ಸುಮ್ಮನೆ ನಿಂತ್ಕೊಂಡು ಆಡೋದಲ್ಲ, ಒಂದೇನೋ ಒಂದು ರೌಂಡು ಪ ಸುತ್ಕೊಂಡು ಆ ಸಾಂಗ್ ಸಕ್ಕಂತೆ ಸುತ್ತಾಡ್ಕೊಂಡು ಅದು ಮಾಡ್ದಾಗಲೇ ಒಂದು ಕಲಾವಿದರುಗಳ್ಗೆ ಪರ್ಲಕಣ ಚೆನ್ನಾಗಿ ಮಾಡ್ದ.
ಸರ್, ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನೋ ಒಂಥರ ಯಾಕಾದರೂ ಈ ನಾಟಕದ ಇಂಡಸ್ಟ್ರಿಗೆ ಬಂದು ನಾನು ಕ- ಕಷ್ಟ ಆಗ್ತಿದೆ ಅಂತ ನಿಮ್ಗೆಲ್ಲರೂ ಬೇಸರ ಆಗಿ
ಬೇಸರ ಇವತ್ತಾಗಿದೆ ಮೇಡಮ್ ನಮ್ಮ ಮಧ್ಯಾಹ್ನದಿಂದ, ನನಗೆ ಇಲ್ಲಿ ಗಂಟೆ ಆಗಿತ್ತಿಲ್ಲ. ಇರಲಿ, ಒಂದು ಇದು ಒಂದು ಅನುಭವ ಮೇಡಮ್ರೆ. ಜೀವನದಲ್ಲಿ ಎಲ್ಲ ಥರನೂ ಅನುಭವ ಆಗಬೇಕು. ಏನಪ್ಪ ಅಂದ್ರೆ ಯಾವುದೇ ಒಂದು ರಂಗದಲ್ಲಿ ಒಬ್ಬ ವ್ಯಕ್ತಿ ಬೆಳೀತಾನ ಅಂದ್ರೆ ಅವನ್ನ ಬೆಳೆಯಕ್ಕೆ ಬಿಡಲ್ಲ, ಇದೇ ಕಾರಣ. ನಾನೇನು ಕಲಾರಂಗದಲ್ಲಿ ನಾನೇನು ಅಧ್ಯಕ್ಷನಾಗಬೇಕಾಗಿತ್ತಿಲ್ಲ ಮೇಡಮ್ರೆ, ಏನೂ ಇಲ್ಲ. ನಾನು ಬೀರಿ ಉಂಡಿಲಿ ಸಣ್ಣ ಕಲಾವಿದ. ಏನೋ ಬೀರಿ ಉಂಡಿ ಅನ್ನೋದು ಇತ್ತೀಚೆಗೆ ಸ್ವಲ್ಪ ಮುಂಚೂಣಿಯಲ್ಲಿ ಓಡಾಡ್ತಿತ್ತು, ಅದು ತಡ್ಕೊಳಕ್ಕಾನಿಲ್ಲ ಕೆಲವ್ರಿಗೆ, ಈಗ ಹಿಂಗೆ ಮಾಡಿದ್ದಾರೆ.
ಸಾರ್ವಜನಿಕ ವೇದಿಕೆಯಲ್ಲಿ ಒಂದು ಮಹಿಳಾ ಕಲಾವಿದ ಮೇಲೆ ನೀವು ಈ ಥರ ಮಾಡಿದ ತಪ್ಪು ಅಂತ ಅನ್ನಿಸ್ತಿದೆ ನಿಮಗೆ?
ಅದು ಮೇಡಮ್ ಅವರೇ, ಯಾವುದೇ ಒಂದು ಕಲಾವಿದರು ಒಬ್ಬರಾದರೂ ನಾನು ಒಬ್ಬನು ಕಲಾವಿದನಾಗಿ ನಾನು ಖಂಡಿಸ್ತೀನಿ ಮೇಡಮ್ ಅವರೇ. ಅದು ನಾನು ಉದ್ದೇಶಕ್ಕೆ ಪೂರ್ವವಾಗಿಲ್ಲ ಮೇಡಮ್ ಅವರೇ, ನಿಮ್ಗೆ ಹೇಳ್ದೆ, ಅದು ಯಾರೇ ಮಾಡಿದ್ರು ನಾನು ಖಂಡಿಸ್ತೀನಿ, ಅದು ಯಾರೂ ಮಾಡಬಾರ್ದು. ನನ್ನೂ ಸೇರಿ ಹೇಳ್ತಾ ಇರೋದು. ನಾನು ಸುಧಾ ಇವತ್ತು ಗಂಟೆ ಹತ್ತೊಂಬತ್ತು ವರ್ಷ ಆಯಿತು ನಾನು ಫೀಲ್ಡ್ಗೆ ಬಂದು ಎಲ್ಲೂ ಮಾಡಿಲ್ಲ. ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅವರೇ, ನಾನು ಕಲೆಗೆ ಗೌರವ ಕೊಡೋನು, ನನಗೂ ಹೆಂಡತಿ ಮಕ್ಕಳಿದ್ದಾರೆ.
ಅವ್ರ ಮನ್ಸಿಗೆ ಏನಾರು ನೋವಾಗಿದ್ರೆ ಗುಡ್ ನ್ಯೂಸ್ ವಾಹಿನಿ ಮುಖಾಂತರ ನೀವು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀರಾ?
ನಾನು ಮೇಡಮ್ ಅವರೇ, ಅವರು ಪಾಪ ಒಂದು ಕಲಾವಿದರು, ಇವತ್ತು ಈ ಊರು ನಾಳೆ ಇನ್ನೊಂದು ಊರು ನಾಳೆ ಇನ್ನೊಂದು ಅಂದ್ಕೊಂಡು ಅವ್ರದೇ ಅದೇ ಜೀವನ ಅವ್ರದ್ದು. ಪಾಪ ಅವರು ಕಲೆನೇ ನೆಮ್ಕೊಂಡು ಜೀವನ ಮಾಡೋಂಥವ್ರು. ನಾವೇನು ವರ್ಷದಲ್ಲಿ ಒಂದು ಆರು ನಾಟಕ ನಡೆದ್ರೆ ಅವರು ಒಂದು ಆರುನೂರು ನಾಟಕ ಮಾಡೋಂಥವ್ರು. ಅವ್ರಿಗೆ ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಮೇಡಮ್ಗೆ ನಾನು ಆ ಚಾಮುಂಡೇಶ್ವರಿ ಆ ಸಿದ್ದಪ್ಪಾಜಿ ಸಾಕ್ಷಿ ಕೈ ಮುಗಿದು ನನ್ನಲ್ಲಿ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ
ಸರ್. ಅವರು ಏನಾರು ನಿಮ್ಮ ಮೇಲೆ ಕಂಪ್ಲೇಂಟ್ ರೇಸ್ ಮಾಡಿದರೆ ಅಥವಾ ಫೀಲ್ಡಿಗೆ ಬಂದರೆ ನೀವು ಶಿಕ್ಷೆ ಅನುಭವಿಸೋಕೆ ರೆಡಿ ಇದ್ದೀರಾ?
ಮೇಡಮರೇ. ಅಂಥದ್ದು ಆಯಿತು ಅಂದ್ರೆ ಏನು ಮಾಡೋಕ್ಕಾಗುತ್ತೆ ಮೇಡಮರೇ? ನನ್ನಿಂದ ಹಿಂಗೆ ಆಗದನ್ನೋದೇ ಒಂದು ಪ್ರೂಫ್ ಆಯಿತು ಅಂದಾಗ ಅನುಭವಿಸ್ಲೇಬೇಕಲ್ಲ ಮೇಡಮರೇ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು
ಸರ್. ಮೊದಲೇ ಪೌರಾಣಿಕ ನಾಟಕಗಳು ಕಡಿಮೆ ಆಗ್ತಾ ಇದೆ, ಆದರೆ ಇಂತಹದೊಂದು ಘಟನೆಗಳು ನಡೆದ ಮೇಲೆ ಜನರ ಮನಸ್ಸಿಗೆ ಒಂದು ಭೀಕರತೆ ಉಂಟಾಗುತ್ತೆ. ಸೊ ಮತ್ತೆ ಮಹಿಳಾ ಕಲಾವಿದರು ಬರ್ತಾರ ಸರ್ ಇದು ಘಟನೆ ನೋಡಿದ ಮೇಲೆ?
ಮೇಡಮರೇ. ಇದು ಏನಾಗಿದೆ ಅಂದ್ರೆ ಈ ರಾಮಾಯಣ, ಈ ಕುರುಕ್ಷೇತ್ರ ಇಂಥ ನಾಟಕಗಳಲ್ಲಿ ಲೇಡೀಸ್ ಪಾತ್ರ ಒಂದು ಸ್ವಲ್ಪ ಡಿಸ್ಟಿಂಕ್ಷನ್ ಕಡಿಮೆ ಮಾಡ್ಕೊಂಡು ಮಾಡ್ತಾರೆ ಮೇಡಮರೇ. ಇದು ದಕ್ಷಯಜ್ಞ ಅಂತ ಮೇಡಮರೇ. ಈಗ ಜಾಸ್ತಿ ಮೈಸೂರಲ್ಲಿ ಟ್ರೆಂಡ್ ಇದೇ ಓಡ್ತಿರೋದು ಮೇಡಮರೇ. ನೂರು ನಾಟಕ ನಡೆದ್ರೆ ಮೇಡಮರೇ ತೊಂಬತ್ತು ನಾಟಕ ದಕ್ಷಯಜ್ಞನೇ ನಡೀತಾ. ಅದರಲ್ಲಿ ನಾನು ಅಂತಲ್ಲ, ನಮ್ಮ ಟೀಮು ಅಂತಲ್ಲ, ಸುಮಾರು ಟೀಮ್ ಇದೆ, ಎಲ್ಲ ಟೀಮು ಮಾಡ್ತಾರೆ. ಅದರಲ್ಲಿ ಏನೇನೋ ಮಾಡಿದ್ದಾರೆ ಮೇಡಮ್ರೆ, ಅವೆಲ್ಲ ಬಂದಿಲ್ಲ. ಏನಪ್ಪ ಅಂದರೆ ಇತ್ತೀಚೆಗೆ ನಾನು ಬಂದಿರೋದು ಕಲಾರಂಗಕ್ಕೆ. ಓ ಇವನು ಬೆಳೆದು ಬಿಡ್ತಾನ ಬೀರಿ ಉಂಡಿಲಿ, ಇವ್ನು ಯಾವುದೋ ಒಂದು ಇದ್ಕೊಂಡಾಯ್ತಾನ, ಇವ್ನು ಹೆಂಗಾರ ಮಾಡಿ ಈಗಲೇ ನಾವು ಸಣ್ಣದ್ರಲ್ಲಿ ಅವನ್ನ ತುಳಿಬೇಕು ಅಂದ್ಬಿಟ್ಟು ಮೇಡಮರೇ ನನ್ನ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕು ತೋರಿಸ್ತಾ ಇದ್ದಾರೆ ಮೇಡಮ್ರೆ. ಮೇಡಮರೇ, ನಾನು ಕಲಾರಂಗಕ್ಕೆ ಬಂದು ಹತ್ತೊಂಬತ್ತು ವರ್ಷ ಆಯಿತು. ಇವತ್ತು ಗಂಟು ನಾನು ಸುಮಾರು ಲೇಡಿ ಕಲಾವಿದ್ರ ಜೊತೆಲಿ ಪಾತ್ರ ಮಾಡಿದ್ದೀನಿ. ಅದು ಯಾವುದು ಇವತ್ತು ಗಂಟೆ ಇದಾಗಿತ್ತಿಲ್ಲ. ಇವತ್ತು ನಿಮ್ಮ ಜೊತೆಲಿ ಮಾಡಿ ಇಪ್ಪತ್ತೆಂಟನೇ ತಾರೀಕಲ್ಲಿ ಮಾಡಿದ್ದು ಅದೇನೋ ಒಂದು ಪ್ರಚಾರ ಆಗಿದೆ. ತಪ್ಪೋ ಏನೋ ಗೊತ್ತಿಲ್ಲ ಮೇಡಮ್ ಅವರೇ, ಏನಾರು ಆಗಿದ್ರ ನಾನು ಆ ಚಾಮುಂಡೇಶ್ವರಿ ಆ ಸಿದ್ದಪ್ಪಾಜಿ ಸಾಕ್ಷಿ ನಿಮ್ಮ ಕೈ ಮುಗಿತೀನಿ. ಇದು ಇಲ್ಲಿಗೆ ಮೇಡಮ್ ಅವರೇ, ಕ್ಷಮಿಸ್ಬಿಡಿ ಮೇಡಮ್. ತಪ್ಪಾದ್ರೆ ನಿಮ್ಮ ಪಾದಕ್ಕೆ ಹಾಕೊಳ್ಳಿ ಮೇಡಮ್ ಅವರೇ, ನನ್ನಿಂದ ಏನಾರು ತಪ್ಪಾಗಿದ್ರೆ ಪಾದಕ್ಕೆ ಹಾಕೊಂಡು ಕ್ಷಮಿಸ್ಬಿಡಿ ಮೇಡಮ್ ಅವರೇ.
ಮಲಯಾಳಿ ಬೀರುಂಡಿ ಜಯಪುರ ಹೋಬಳಿ ಅಂತ ಬೀರುಂಡಿ ಅಂತ ನಮ್ಮ ಗ್ರಾಮ. ನಮ್ಮ ಗ್ರಾಮದ ಹುಡುಗ ಕರಿಗೌಡ ಅಂತ. ನಮ್ಮ ಗ್ರಾಮದಲ್ಲಿ ನಡೆದಿಲ್ಲ ಅದು, ಎಲ್ಲ ಮಂಡ್ಯದಲ್ಲಿ ನಡೆದಿರೋದು. ಅವಿಚಿತವಾಗಿ ಇದಾಗಿ ನಮ್ಮ ಬೀರುಂಡಿ ಗ್ರಾಮಕ್ಕೆ ಏನು ಕೆಟ್ಟ ಹೆಸರು ಅಂತ ಏನು ಬೇಡ. ಹುಡುಗ ನಮ್ಮೂರವನೇ, ಬೀರುಂಡಿಯವನೇ, ಕಾರ್ಪೆಂಟರ್ ಕೆಲಸ ವ್ಯಕ್ತಿ, ಒಳ್ಳೆ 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 ವ್ಯಕ್ತಿ ಹುಡುಗ, ಒಳ್ಳೆ ವ್ಯಕ್ತಿ. ಸಣ್ಣ ಪುಟ್ಟ ಕೆಲಸ ಗಿಸ ಮಾಡ್ಕೊಂಡು ಹೆಂಗೆ ಮಾಡ್ತಾ ಇದ್ದಾನೆ. ಪಾಪ ಕೂಲಿ ಮಾಡೋರು ಉಂಟು, ಕೂಲಿ ಮಾಡಿದವ್ರು ಇಲ್ಲ. ಅದೇನೋ ಆಗ ಅಚಾಚೂರವಾಗಿ ಏನಾಗಿದೆಯೇನೋ ವಿಡಿಯೋ ಏನು ನೋಡಿಲ್ಲ ಸರ್ ನಾವು, ಏನು ನೋಡೋಣ ನಾವು ನೋಡಿಲ್ಲ ಇವಾಗ ಇದಾಗಿರೋದು ಅಷ್ಟೇ. ಒಳ್ಳೆ ಹುಡುಗ ಸರ್. ಸೊ ಆ ಥರ ಆದ್ರೆ ನಮಗೂ ಬೇಜಾರಾಗುತ್ತೆ, ನಮಗೂ ಅಕ್ಕ ತಂಗಿರು ಇದ್ದಾರೆ, ನಮಗೂ ಬೇಜಾರಾಗುತ್ತೆ. ಅಂದರೆ ಹುಡುಗ ಮಾತ್ರ ಒಳ್ಳೆ ಹುಡುಗ. ನಮ್ಮ ಗಾ ಗ್ರಾಮಕ್ಕೆ ಏನು ಪಾಪ ಕೆಟ್ಟ ಹೆಸ್ರು ಏನು ಏನು ಮಾಡ್ತಾರೆ ಏನು ಯಾಕಿಲ್ಲ. ಅವನು ಹೇಳ್ದಂಗೆ ಈಗ ಕ್ಯಾ ಕ್ಯಾಮ್ರಾ ಗಿಮ್ರಾ ಬಣ್ಣ ಗಿಣ್ಣ ಹಾಕೋದು ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಏನಾಗುತ್ತೆ? ಪಾಪ ಸಣ್ಣ ಪುಟ್ಟ ಕೆಲಸ ಗಿಲ್ಸ ಮಾಡ್ಕೊಂಡು ಅವನೇ ಕಾರ್ಪೆಂಟ್ರು. ಗೇದ್ರು ಅಂದರೆ ಪಾಪ ಜಮೀನಿಲ್ಲ ಏನಿಲ್ಲ, ಒಂದು ಮನೆ ಇದೆ, ಗೇದ್ರು ಉಂಟು ಗೇದರು ಇಲ್ಲ. ಕಾರ್ಪೆಂಟ್ರ್ ಕೆಲಸ ಮಾಡಿದ್ರೆ ಮಾಡ್ಕೊಂಡ್ರೆ ಕಲಾವಿದ. ಒಂದು ನಮ್ಮೂರ್ಲೇನು ಈ ನಾಟಕ ಏನು ನಡೆದಿಲ್ಲ, ಇದು ಬೀರುಂಡಿಲಿ ಅಂತ. ಪಾಪ ನಾನು ಅಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಮೆಂಬರು, ನನ್ನ ಕರ್ಕೊಂಬಂದ ಹಿಂಗೆ ಆಯ್ತು ಅಂತ. ನಮ್ಮೂರ್ಲೇನು ನಾಟಕ ನಡೆದಿಲ್ಲ, ಆ ಬೀರುಂಡಿಯವರೇ. ನಮ್ಮೂರ್ಲೇನು ಇದು ನಡೆದಿಲ್ಲ, ನಮ್ಮ ನಡೆದಿಲ್ಲ. ಅವ ನಮ್ಮ ಮನುಷ್ಯ ನಮ್ಮೂರನೇ ಬೀರುಂಡಿನೇ. ಮಹಿಳಾ ಕಲಾವಿದಿಗೆ ಏನು ಹೇಳೋದು, ಪಾಪ ನಮಗೂ ಅಕ್ಕ ತಂಗಿರಿದೆ, ಏನು ಹೇಳೋಕ್ಕಾಗತ್ತೆ? ಅದು ನಿಮ್ಮ ಇದರಲ್ಲೇ ಬರ್ಬೇಕು. ಅದೇನು ಗೊತ್ತೋ ಗೊತ್ತಾಗಿದೆ ಏನೋ ಲೈಟು ಅವ್ರು ಹೇಳ್ದಂಗೆ ಲೈಟು ಪಡಿ ಏನೋ ಗೊತ್ತೋ ಗೊತ್ತಾಗಿದೆ ಏನೋ ಅವ್ನಿಗೆ ಪಾಪ ಅವನು ಶ್ರಮ ಏನೋ ಕೇಳಬೇಕು. ಹಂಗಲ್ಲ ಸರ್, ನಮ್ಮ ಗ್ರಾಮ ಅಂತ ಹೇಳಿದ್ರೆ ನಮ್ಮ ನಾನು ಗ್ರಾಮಸ್ಥ ಅಲ್ವಾ, ನಮಗೂ ಒಂಥರ ಬೇಜಾರಾಗುತ್ತೆ. ಬೀರುಂಡಿ ಗ್ರಾಮದವ್ರು ಹಿಂಗೆ ಮಾಡಿದ್ರು ಅಂದರೆ ಪಾಪ ಲಕ್ಷಾಂತರ ಜನ ನೋಡಿರ್ತಾರೆ. ನಾನು ಒಬ್ಬ ಬೀರುಂಡಿಯನಾಗಿ ನಮಗೂ ಇದಾಗುತ್ತೆ, ಇಂಥ ಊರು ಅಂದ್ರೆ ನಮಗೂ ಬೇರೆ ಊರು ಹೆಸ್ರು ನಮ್ಮ ಗ್ರಾಮದ ಹೆಸ್ರು ಹೇಳೋಕ್ಕೆ ನಮಗೆ ಬೇಜಾರಾಗುತ್ತೆ. ಪ್ರಚಾರ ಮಾಡ್ತಾರಲ್ಲ ಸರ್, ಈಗ ಕೆಲವ್ರು ಮೋಸ್ಟ್ಲಿ ನಮ್ಗೆ ಗೊತ್ತಿರೋ ಒಳ್ಳೆ ಹುಡುಗ ಯಾರೋ ಬೇಕು ಬೇಕು ಅಂತ ಪ್ರಚಾರ ಮಾಡಿರ್ಬೋದು. ಅದೊಬ್ಬ ದೇವ್ರಿಗೊಬ್ಬನ ಗೊತ್ತು, ನಮ್ಮ ಕಣ್ಣಾಗ ಒಳ್ಳೆ ಹುಡುಗ ಅವನು. ಅದೇನದು ಹೇಳೋಕ್ಕಾಗಿಲ್ಲ ಸರ್, ಅದು ಗ್ರಾಮದಲ್ಲಿ ನಡೆದಿರೋದು ಬಂದಿರೋದು, ಅದ್ರ ಭಾಗ ನಮಗೇನು ನಾಟಕ ನಮ್ಮ ಗ್ರಾಮದಲ್ಲಿ ನಡೆದಿಲ್ಲ ಸರ್, ಅದಕ್ಕೆ ಬಂದಿರೋದು. ನಾನು ಗ್ರಾಮ ಗ್ರಾಮ ಪರವಾಗಿ ಬಂದಿದ್ದೆ ನಾನು, ನಮ್ಮ ಗ್ರಾಮದ ಹುಡುಗ, ನಾನು ಗ್ರಾಮದಾಗ ಬಂದೆ. ನಮ್ಮ ಗ್ರಾಮಕ್ಕೆ ಕೆಟ್ಟ ಹೆಸರು, ಬೀರುಂಡಿ ಗ್ರಾಮಕ್ಕೆ ಕೆಟ್ಟ ಹೆಸರು ಬರ್ತಾರೆ ಅಂತ ಬಂದಿದ್ದೆ. ಏ ಬೀರುಂಡಿ ನಾಟಕ ನಡೆದಿಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ದಕ್ಷಯಜ್ಞ ಅನ್ನೋ ನಾಟಕದಲ್ಲಿ ಬರುವಂತಹ ಪ್ರಸಂಗ ಅವರ ಜೀವನದ ಪ್ರಸಂಗವನ್ನೇ ಬದಲು ಮಾಡ್ತು ಅಂತ ಹೇಳ್ಬೋದು. ಆ, ಗೊತ್ತೋ ಗೊತ್ತಿಲ್ಲದೇನೋ ಲೈಟ್ ಬೆಳಕಲ್ಲಿ ಅಥವಾ ಬಣ್ಣದ ಬೆಳಕಲ್ಲಿ ಏನಾದರೂ ತಪ್ಪಾಗಿರೋ ದಯಮಾಡಿ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಆ, ಪಾತ್ರಧಾರಿಯಾದಂತಹ ರಾಜೇಶ್ ಅವರು ಗುಡ್ ನ್ಯೂಸ್ ವಾಹಿನಿಯ ಮುಖಾಂತರ ಕ್ಷಮೆ ಕೂಡ ಕೇಳಿದ್ದಾರೆ. ಆ, ಇದಾಗಿತ್ತು ಇವತ್ತಿನ ಒಂದು ವಿಶೇಷ ಸುದ್ದಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಇಂಚರ ರಮಣ, GoodNews Kannada ವಾಹಿನಿ, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.